ಎಲ್ರಿಗೂ ನಮಸ್ಕಾರ. SSLC ಗಣಿತ ವಿಷಯದ FA-3 Roopanatmaka Moulyamapana 3ರ ಪ್ರಶ್ನೆ ಪತ್ರಿಕೆಯಲ್ಲಿನ ಉತ್ತರಗಳನ್ನು ನಾನು ನಿಮಗಿಂದು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಒಟ್ಟು 20 ಅಂಕಗಳ ಪ್ರಶ್ನೆ ಪತ್ರಿಕೆ ಇದಾಗಿದ್ದು, ಮೊದಲ ಮೇನ್ MCQ ಆಗಿರುತ್ತೆ. ಒಂದು ಅಂಕದ 3 ಪ್ರಶ್ನೆಗಳಿರುತ್ತೆ. 1 × 3 = 3 ಆಗಿದೆ. ಮೊದಲ ಪ್ರಶ್ನೆ, ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಡ್ಯಾಶ್ ಅಂತ ಕೇಳಿದ್ದಾರೆ. ವೃತ್ತ ಪರಿಧಿಯ ಮೇಲಿನ ಒಂದು ಬಿಂದುವಿನ ಮೂಲಕ ಕೇವಲ ಒಂದೇ ಒಂದು ಸ್ಪರ್ಶಕವನ್ನು ಎಳೆಯಬಹುದು. ಹಾಗಾಗಿ ಉತ್ತರ ಡಿ 1 ಸರಿಯಾದ ಉತ್ತರ ಆಗಿರುತ್ತೆ. ಎರಡನೇ ಪ್ರಶ್ನೆ, 1 ಮೈನಸ್ ಟ್ಯಾನ್ ಸ್ಕ್ವಯರ್ 45 degree divided by 1 plus tan square 45 degree ಈ ಕೆಳಕಂಡಂತೆ ಯಾವ ಉತ್ತರಕ್ಕೆ ಸಮನಾಗಿದೆ ಅಂತ ಹೇಳ್ರಿ ಅಂತ ಹೇಳಿದ್ದಾರೆ. 1 ಮೈನಸ್ ಟ್ಯಾನ್ ಸ್ಕ್ವಯರ್ 45 degree divided by 1 plus tan square 45 degree ಅಂದರೆ ಟ್ಯಾನ್ 45 ಡಿಗ್ರಿ ಅಂದರೆ ಒಂದಾಗಿರೋದ್ರಿಂದ 1 ಮೈನಸ್ 1 ಸ್ಕ್ವೇರ್ ಅಂದರೆ 1 ಮೈನಸ್ 1 ಅಂದರೆ 0 ಆಗುತ್ತೆ. 0 ಬೈ 1 ಅಂದರೆ 0 ಆಗುತ್ತೆ. ಹಾಗಾಗಿ ಈ ಕೆಳಕಂಡಂತೆ ಉತ್ತರ ಯಾವುದು ಅದಕ್ಕೆ ಸೆಟ್ ಆಗುತ್ತಪ್ಪ ಅಂದರೆ option A sine 0. Sine 0 ಅಂದರೆ 0 ಡಿಗ್ರಿ ಆಗಿರೋದ್ರಿಂದ option A sine 0 degree ಸರಿಯಾದ ಉತ್ತರ ಆಗಿರುತ್ತೆ. ಮೂರನೇ ಪ್ರಶ್ನೆ ಬಂದ್ಬಿಟ್ಟು sine square A minus cos square A ಈ ಕೆಳಕಂಡ ಉತ್ತರ ಯಾವ ಉತ್ತರಕ್ಕೆ ಸಮನಾಗಿದೆ ತಿಳಿಸ್ಕೊಡ್ರಿ ಅಂತ ಹೇಳಿದ್ದಾರೆ. ಇಲ್ಲಿ ನಾನು ಮತ್ತೆ sine square A minus cos square ಎನ್ನು ಬರ್ಕೊಂಡಿದ್ದೇನೆ. ತ್ರಿಕೋನಮಿತಿ ನಿತ್ಯ ಸಮೀಕರಣದ ಅನ್ವಯ ಸೈನ್ ಸ್ಕ್ವಯರ್ ಎನ್ನ 1 ಮೈನಸ್ ಕಾಸ್ ಸ್ಕ್ವಯರ್ ಎ ಅಂತ ಬರ್ತಿದ್ದೇನೆ. 1 minus cos square A minus cos square A. ಇಲ್ಲಿ ನೋಡ್ರಿ, ಕಾಸ್ ಸ್ಕ್ವಯರ್ ಎ ಅನ್ನೋ ಎರಡು ಇದ್ದಾವೆ, ಹಾಗಾಗಿ 1 ಮೈನಸ್ 2 ಕಾಸ್ ಸ್ಕ್ವಯರ್ ಎ ಬರ್ತಿದ್ದೇನೆ. ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಏನಾಗುತ್ತೆ? 1 minus 2 cos square A, option B right answer ಆಗಿರುತ್ತೆ. ಇದಿಷ್ಟು MCQನ ಪ್ರಶ್ನೆಗಳಿಗೆ ಉತ್ತರಗಳಾಗಿದೆ. ಎರಡನೇ ಮೇನ್ ಬಂದ್ಬಿಟ್ಟು ಈ ಒಂದು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಇಲ್ಲೂ ಕೂಡ ಒಂದು ಅಂಕದ ಎರಡು ಪ್ರಶ್ನೆಗಳಿರ್ತವೆ. ಈ ನಾಲ್ಕನೇ ಪ್ರಶ್ನೆ, ಓ ವೃತ್ತ ಕೇಂದ್ರ ಇರುವ ಚಿತ್ರದಲ್ಲಿ CA ಮತ್ತು CBಗಳು ಏನಾಗಿದಾವಪ್ಪ ಅಂದರೆ ಸ್ಪರ್ಶಕಗಳಂತೆ. ಈ CA ಮತ್ತು CBಗಳು ಬಾಹ್ಯ ಬಿಂದುವಿನಿಂದ ಉಂಟಾಗಿರುವ ಎರಡು ಸ್ಪರ್ಶಕಗಳಾಗಿರೋದ್ರಿಂದ CA is equal to CB ಅಂತಲೂ ಹೇಳ್ಬೋದು. ಅದೇ ರೀತಿ ಈ ಒಂದು ಪ್ರಶ್ನೆಯಲ್ಲಿ AB is equal to AC ಅಂತ ಹೇಳಿದ್ದಾರೆ. There four ಈ ಒಂದು ಬಾಹು ಇನ್ನೊಂದು ಬಾಹು, AB ಅನ್ನೋ ಬಾಹು AC ಅನ್ನೋ ಬಾಹುಗೆ ಸಮ ಆಗಿದೆ ಅಂತ ಹೇಳಿದ್ದಾರೆ. ಹಾಗಾದರೆ OABಯ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. OAB ಅಳತೆ ಕಂಡುಹಿಡಿಯೋದಕ್ಕಿಂತ ಮುಂಚೆ ಇಲ್ಲಿ ತ್ರಿಭುಜ ಈ ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದಗಳು ಪರಸ್ಪರ ಸಮನಾಗಿರುತ್ತೆ ಅನ್ನೋ ಒಂದು ಅಂಶ ನಿಮಗೆಲ್ಲರಿಗೂ ಗೊತ್ತಿರಬೇಕು. ಇಲ್ಲಿ ಏನು ಮಾಡೋಣಪ್ಪ ಅಂದರೆ AB ಬಾಹು ACಗೆ ಸಮ ಇದೆ ಅಂದಮೇಲೆ ಅದೇ ರೀತಿ BC ಬಾಹು ACಗೆ ಸಮ ಇರೋದ್ರಿಂದ ಈ ಪರಸ್ಪರ ಮೂರು ಬಾಹುಗಳು ಸಮ ಆಗಿರೋದ್ರಿಂದ ಇದನ್ನು ಸಮಬಾಹು ತ್ರಿಭುಜ ಅಂತ ನಾವು ಏನು ಮಾಡ್ಕೋಬೋದು, ಅಸ್ಯೂಮ್ ಮಾಡ್ಕೋಬೋದು. ಈ ಒಂದು ಸಮಬಾಹು ತ್ರಿಭುಜದಲ್ಲಿ ಉಂಟಾಗುವ ಪ್ರತಿ ಕೋನದ ಅಳತೆ ಎಷ್ಟಾಗಿರುತ್ತಪ್ಪ ಅಂದರೆ 60 ಡಿಗ್ರಿ ಆಗಿರುತ್ತೆ. ಹಾಗಾಗಿ ಇಲ್ಲಿ ಎ ಕೋನ 90 ಡಿಗ್ರಿ ಇರುತ್ತೆ. 90 ಡಿಗ್ರಿಯಲ್ಲಿ 60 ಡಿಗ್ರಿ ಕಳೆದ್ರೆ ಕೋನ AOB ಅಳತೆ 30 ಡಿಗ್ರಿ ಆಗುತ್ತೆ. ಹಾಗಾದರೆ 30 ಡಿಗ್ರಿ ಸರಿಯಾದ ಉತ್ತರ ಆಗಿರುತ್ತೆ. ಇಲ್ಲಿ ಐದನೇ ಪ್ರಶ್ನೆ, sine A is equal to √3/2 ಮತ್ತು ಕಾಸ್ ಎ is equal to 1/2 ಆದರೆ ಟ್ಯಾನ್ ಎ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. Sine A is equal to √3/2, cos A is equal to 1/2 ಬರ್ಕೊಂಡಿದ್ದೀನಿ. ಇಲ್ಲಿ ಟ್ಯಾನ್ ಎ ಕಂಡುಹಿಡಿಬೇಕಪ್ಪ ಅಂದರೆ ಟ್ಯಾನ್ ಎನ ಅನುಪಾತಗಳೇನಾಗಿರುತ್ತೆ, sine A by cos A ಆಗಿರುತ್ತೆ. ಸೈನ್ ಎ ಅಂದರೆ √3/2 ಅಂತ ಬರ್ತಿದ್ದೀನಿ, ಡಿವೈಡೆಡ್ ಬೈ ಕಾಸ್ ಎ ಅಂದರೆ 1/2 ಅಂತ ಬರ್ತಿದ್ದೀನಿ. ಅಂಶದ ಇಲ್ಲಿ ಏನು ಮಾಡೋಣಪ್ಪ ಅಂದರೆ ಈ √3/2 ಹಾಗೆ ಬರ್ತಿದ್ದೀನಿ, ಛೇದದಲ್ಲಿರುವ 1/2 ಮೇಲ್ಗಡೆ ಬಂದಾಗ 2/1 ಆಗುತ್ತೆ, 2/1 ಆಗುತ್ತೆ, 1/2 ಇರೋದು 2/1 ಆಗುತ್ತೆ. ಛೇದದಲ್ಲಿರುವ 2 ಅಂಶದಲ್ಲಿರುವ 2 ಕ್ಯಾನ್ಸಲ್ ಆಗುತ್ತೆ. ಇಲ್ಲಿ 2 2 ಕ್ಯಾನ್ಸಲ್ ಆದಮೇಲೆ ಏನು ಉಳಿಯುತ್ತೆ, tan A is equal to √3/1, therefore tan A is equal to √3 ಆಗುತ್ತೆ. ಇದಿಷ್ಟು ಎರಡನೇ ಮೇನ್ನ ಪ್ರಶ್ನೆಗಳಿಗೆ ಉತ್ತರ ಆಗಿದೆ. ಮೂರನೇ ಮೇನ್ ಬಂದ್ಬಿಟ್ಟು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಅಂಕದ ಪ್ರಶ್ನೆಗಳು ಇದಾಗಿದ್ದು 2 ಅಂಕದ 4 ಪ್ರಶ್ನೆಗಳಿರ್ತವೆ. 2 × 4 = 8 ಆಗುತ್ತೆ. ಆರನೇ ಪ್ರಶ್ನೆ, ಈ ಒಂದು ಲಂಬಕೋನ ತ್ರಿಭುಜದಲ್ಲಿ ಸೈನ್ ಸಿ ಮತ್ತು ಕಾಸ್ ಎಗಳ ಬೆಲೆ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಮೊದಲಿಗೆ ಸೈನ್ ಸಿ ಬೆಲೆ ಕಂಡುಹಿಡಿತೀನಿ, ಆಮೇಲೆ ಕಾಸ್ ಎ ಕಂಡುಹಿಡಿತೀನಿ. ಯಾಕಪ್ಪ ಅಂದರೆ ಸೈನ್ ಸಿ ಕಂಡುಹಿಡಿಯುವಾಗ ಕೋನ ಸಿ ಇರುತ್ತೆ, ಕಾಸ್ ಎ ಕಂಡುಹಿಡಿಯುವಾಗ ಕೋನ ಎ ಇರುತ್ತೆ. ಹಾಗಾಗಿ ಈ ಒಂದು ಚಿತ್ರವನ್ನು ವಿವಿಧ ಕೋನಗಳ ದೃಷ್ಟಿಯಿಂದ ಬರೀಬೇಕಾಗತ್ತೆ. Sine C is equal to ಅಂದರೆ ಸೈನ್ ಸಿ ಕಂಡುಹಿಡಿಬೇಕಪ್ಪ ಅಂದರೆ ಅಭಿಮುಖ ಬಾಹು AB ಆಗುತ್ತೆ, ಪಾರ್ಶ್ವಬಾಹು BC ಆಗುತ್ತೆ, ವಿಕರ್ಣ AC ಆಗುತ್ತೆ. ಸೈನ್ ಸಿ ಅಂದರೆ ಅಭಿಮುಖ ಬಾಹು ಬೈ ವಿಕರ್ಣ ಆಗಿರುತ್ತೆ. ಹಾಗಾಗಿ ಸೈನ್ ಸಿ ಬೆಲೆ 12/13 ಆಗುತ್ತೆ. ನೆಕ್ಸ್ಟ್ ಇದೇ ಚಿತ್ರದಲ್ಲಿ ಕಾಸ್ ಎ ಕಂಡುಹಿಡಿತೀನಿ. ಕಾಸ್ ಎ ಆದಾಗ ಅಭಿಮುಖ ಬಾಹು BC ಆಗುತ್ತೆ, ಪಾರ್ಶ್ವ AB ಆಗುತ್ತೆ, ವಿಕರ್ಣ AC ಆಗುತ್ತೆ. ಕಾಸ್ನ ಅನುಪಾತ ಏನಾಗುತ್ತಪ್ಪ ಅಂದರೆ ಪಾರ್ಶ್ವಬಾಹು ಬೈ ವಿಕರ್ಣ ಆಗುತ್ತೆ. ಹಾಗಾದರೆ ಕಾಸ್ ಎ ಅಂದರೆ ಪಾರ್ಶ್ವಬಾಹು ಅಂದರೆ ಎ 12 ಸೆಂಟಿಮೀಟರ್, ವಿಕರ್ಣ ಅಂದರೆ ಏನಾಗುತ್ತೆ 13 ಸೆಂಟಿಮೀಟರ್ ಆಗುತ್ತೆ. Therefore cos A is equal to 12/13 ಆಗುತ್ತೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಒಂದು ಗಡಿಯಾರದಲ್ಲಿ ನಿಮಿಷದ ಮುಳ್ಳಿನ ಉದ್ದ 14 ಸೆಂಟಿಮೀಟರ್ ಆಗಿದೆ ಅಂತ ಹೇಳಿದ್ದಾರೆ. ಹಾಗಾದರೆ 10 ನಿಮಿಷದಲ್ಲಿ ಆ ಮುಳ್ಳು ಕ್ರಮಿಸಿದ ಜಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಒಂದು ಗಡಿಯಾರದ ನಿಮಿಷದ ಮುಳ್ಳು 10 ನಿಮಿಷ ಮುಂದೆ ಹೋಗಿದೆ. ಹಾಗಾದರೆ ಆ 10 ನಿಮಿಷ ಚಲಿಸಿದಾಗ ಅಲ್ಲಿ ಉಂಟಾಗಿರುವ ವಿಸ್ತೀರ್ಣ, ಜಾಗದ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ನಿಮಿಷದ ಮುಳ್ಳಿನ ಉದ್ದ 14 ಸೆಂಟಿಮೀಟರ್ ಇದೆ, ಅದನ್ನು ತ್ರಿಜ್ಯ ಅಂತ ಕನ್ಸಿಡರ್ ಮಾಡ್ಕೊತೀನಿ. ಗಡಿಯಾರವು 1 ನಿಮಿಷ ಚಲಿಸಿದಾಗ ಉಂಟಾಗುವ ಕೋನ ಫಸ್ಟ್ ಕಂಡು ಹಿಡ್ಕೊತೀನಿ. ಗಡಿಯಾರವು 1 ನಿಮಿಷದಲ್ಲಿ 1 ನಿಮಿಷ ಚಲಿಸಿದಾಗ ಉಂಟಾಗುವ ಕೋನ ಏನಾಗುತ್ತಪ್ಪ ಅಂದರೆ 360/60. ಯಾಕೆ ಬರ್ಕೊಂಡಿರ್ತೀನಪ್ಪ ಅಂದರೆ 1 ನಿಮಿಷ ಅಂದರೆ 60 ಸೆಕೆಂಡ್. ಹಾಗಾಗಿ 360/60 ಅಂದರೆ 61ಲೆ 66ಲೆ. ಹಾಗಾದರೆ ಗಡಿಯಾರ 1 ನಿಮಿಷ ಚಲಿಸಿದಾಗ ಉಂಟಾಗುವ ಕೋನದ ಅಳತೆ 166 ಡಿಗ್ರಿ ಆಗಿದೆ.
ಅದೇ ರೀತಿ ಇಲ್ಲಿ ಪ್ರಶ್ನೆಯಲ್ಲಿ 10 ನಿಮಿಷ ಕೇಳಿದ್ದಾರೆ. ಹಾಗಾಗಿ ಗಡಿಯಾರ 10 ನಿಮಿಷ ಚಲಿಸಿದಾಗ ಉಂಟಾಗುವ ಕೋನ ಎಷ್ಟಪ್ಪ ಅಂದರೆ 6 ಇಂಟು 10 ಅಂದರೆ 60 ಡಿಗ್ರಿ ಆಗುತ್ತೆ. ಒಂದು ಗಡಿಯಾರ 10 ನಿಮಿಷ ಚಲಿಸ್ತಾ ಇದೆಪ್ಪ ಅಂದರೆ ಅಲ್ಲಿ ಥೀಟಾ ಅಂದರೆ ಕೋನ ಎಷ್ಟು ಉಂಟಾಗತ್ತೆ? 60 ಡಿಗ್ರಿ ಉಂಟಾಗತ್ತೆ. ಇಲ್ಲಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಬೇಕಾಗತ್ತೆ. ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಅಂತ ಬರೆಯೋದ್ರ ಬದಲಿ ಗಡಿಯಾರದ ಮುಳ್ಳು 10 ನಿಮಿಷದಲ್ಲಿ ಕ್ರಮಿಸಿದ ಜಾಗದ ವಿಸ್ತೀರ್ಣ is equal to theta divided by 360 into pi r square ಬರ್ತಿದ್ದೀನಿ. Theta ಅಂದರೆ 60 ಡಿವೈಡೆಡ್ ಬೈ 360, ಪೈ ಬೆಲೆ 22/7 ತೆಗೆದುಕೊಂಡಿದ್ದೀನಿ. ಆರ್ ಸ್ಕ್ವೇರ್ ಅಂದರೆ 14, 14 ಸ್ಕ್ವೇರ್ ಅಂತ ಬರ್ತಿದ್ದೀನಿ. ಅರವತ್ತೊಂದಲೇ ಅರವತ್ತಾರಲೆ 22/7 ಹಾಗೆ ಇರಲಿ. 14 ಸ್ಕ್ವೇರ್ನ 14 ಇಂಟು 14 ಬರ್ತಿದ್ದೀನಿ. ಏಳೊಂದಲೇ ಏಳೆರಡಲೇ ಭಾಗಾಕಾರ ಮಾಡಿದ್ದೀನಿ. ಏನು ಉಳಿಯುತ್ತಪ್ಪ ಅಂದರೆ 1/6 ಇಂಟು 22, ಯಾಕಂದರೆ 7 ಕ್ಯಾನ್ಸಲ್ ಆಗಿದೆ, ಇಂಟು 2 ಇಂಟು 14 ಬರ್ತಿದ್ದೀನಿ. ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to again ಎರಡು ಒಂದಲೇ ಎರಡು ಮೂರಲೇ ಭಾಗ ಆಗಿದೆ. ಹಾಗಾಗಿ 6 ಭಾಗ ಆಯಿತು ಎರಡರಿಂದ. ಹಾಗಾಗಿ 1/3 ಇಂಟು 22 ಇಂಟು 14 ಬರ್ದಿದ್ದೀನಿ. There four ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to ಅಂಶ ಅಂಶನ ಗುಣಿಸಿದ್ದೀನಿ, ಛೇದ ಛೇದನ ಗುಣಿಸಿದ್ದೀನಿ, 22 ಇಂಟು 14/3 ಆಗುತ್ತೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to 22 into 14 ಅಂದರೆ 308 ಡಿವೈಡೆಡ್ ಬೈ 3 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಹಾಗಾಗಿ ಈ ಒಂದು ಗಡಿಯಾರದ ಮುಳ್ಳು 10 ನಿಮಿಷ ಚಲಿಸಿದಾಗ ಅಲ್ಲಿ ಉಂಟಾಗುವ ಈ ಒಂದು 10 ನಿಮಿಷ ಚಲಿಸಿದಾಗ ಇಲ್ಲಿ ಜಾಗದ ವಿಸ್ತೀರ್ಣ 10 ನಿಮಿಷ ಚಲಿಸಿದಾಗ ಅಲ್ಲಿ ಈ ಮುಳ್ಳು ಕ್ರಮಿಸಿದ ಜಾಗದ ವಿಸ್ತೀರ್ಣ ಎಷ್ಟಾಗತ್ತಪ್ಪ ಅಂದರೆ 308 ಡಿವೈಡೆಡ್ ಬೈ 3 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಎಂಟನೇ ಪ್ರಶ್ನೆ, 20 ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತ ಚತುರ್ಥಕದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಆರ್ ಬೆಲೆ 20 ಆಗತ್ತೆ. ವೃತ್ತ ಚತುರ್ಥಕದ ವಿಸ್ತೀರ್ಣ ಅಂದರೆ ಪೈ ಆರ್ ಸ್ಕ್ವೇರ್ ಬೈ 4 ಆಗುತ್ತೆ. ವೃತ್ತ ಚತುರ್ಥಕದ ವಿಸ್ತೀರ್ಣ is equal to ಈ ಒಂದು ಸೂತ್ರನ ನಾನು ಸ್ಪ್ಲಿಟ್ ಮಾಡಿದ್ದೀನಿ. ಪೈನ ಒಂದು ಕಡೆಗೆ ಬರ್ದಿದ್ದೀನಿ, 1/4 ಒಂದು ಕಡೆ ಬರ್ದಿದ್ದೀನಿ, ಇಂಟು ಆರ್ ಸ್ಕ್ವೇರ್ ಅಂತ ಬರ್ದಿದ್ದೀನಿ. ಯಾಕಂದರೆ ನಮಗೆ ಲೆಕ್ಕ ಸುಲಭ ಆಗೋದ್ರ ಕಾರಣಕ್ಕೆ ಈ ರೀತಿ ಬರ್ದಿದ್ದೀನಿ. ವೃತ್ತ ಚತುರ್ಥಕದ ವಿಸ್ತೀರ್ಣ is equal to pi ಅಂದರೆ 22/7 ಇಂಟು 1/4, ಆರ್ ಬೆಲೆ 20 ಆಗಿರೋದ್ರಿಂದ ಆರ್ ಸ್ಕ್ವೇರ್ ಅಂದರೆ 20 ಇಂಟು 20 ಆಗುತ್ತೆ. ನಾಲ್ಕೊಂದಲೇ ನಾಲ್ಕೈದಲೇ, ಇದು 20ನ ನಾಲ್ಕರಿಂದ ಭಾಗ ಮಾಡಿದಾಗ 5 ಬರುತ್ತೆ. ಹಾಗಾಗಿ 22/7 ಇಂಟು 5 ಇಂಟು 20 ಆಗುತ್ತೆ. ಈ ಅಂಶ ಮತ್ತು ಅಂಶನೆಲ್ಲ ಗುಣಿಸ್ಕೊಂಡಾಗ ಏನಾಗುತ್ತೆ? 22 ಇಂಟು 100 ಡಿವೈಡೆಡ್ ಬೈ 7 ಆಗುತ್ತೆ. ವೃತ್ತ ಚತುರ್ಥಕದ ವಿಸ್ತೀರ್ಣ ಇಪ್ಪತ್ತೆರಡು ನೂರಲೆ 2200 ಡಿವೈಡೆಡ್ ಬೈ 2, 7 ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಇದಿಷ್ಟು ಪ್ರಶ್ನೆ ಸಂಖ್ಯೆ 8ರ ಉತ್ತರಗಳು. ಒಂಬತ್ತನೇ ಪ್ರಶ್ನೆ, 1 by secant A minus 1 plus 1 by secant A plus 1 is equal to 2 cosecant A into cot A ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಅದರ ಅನ್ವಯ LHS ಭಾಗವನ್ನು ಮತ್ತೆ ಬರ್ಕೊಂಡಿದ್ದೀನಿ ಪುನಃ. ಇಲ್ಲಿ ಏನು ಮಾಡಿದ್ದೀನಪ್ಪ ಅಂದರೆ ಲಸ ತೆಗೆದಿದ್ದೀನಿ. ಸಿಕೆಂಟ್ ಎ ಮೈನಸ್ 1 into secant A plus 1 ಬರೆದಿದ್ದೀನಿ. ಓರೆ ಗುಣಾಕಾರ ಮಾಡಿದ್ದೀನಿ. ಸಿಕೆಂಟ್ ಎ ಪ್ಲಸ್ 1 plus secant A minus 1, plus 1 minus 1 cancel ಆಗುತ್ತೆ. 2 ಸಿಕೆಂಟ್ ಎ ಉಳಿತವೆ. ಛೇದದಲ್ಲಿ ಸಿಕೆಂಟ್ ಎ ಮೈನಸ್ 1 into secant A plus 1 ಹಾಗೆ ಬರೆದಿದ್ದೀನಿ. ಇಲ್ಲಿ ನೆನಪಿರಲಿ, secant A plus secant A ಅಂದರೆ 2 ಸಿಕೆಂಟ್ ಎ ಅಂತ ಬರೆದಿದ್ದೀನಿ. ಇಲ್ಲಿ ನಿತ್ಯ ಸಮೀಕರಣ A minus B into A plus B ಸೂತ್ರ ಅಪ್ಲೈ ಮಾಡಿದ್ದೀನಿ. A square minus B square ಆಗುತ್ತೆ. ಅದರ ಅನ್ವಯ ಸೀಕೆಂಟ್ ಸ್ಕ್ವಯರ್ ಎ ಮೈನಸ್ ಒಂದು ಸ್ಕ್ವಯರ್ ಎ ಬರೆದಿದ್ದೇನೆ. LHS is equal to ಎರಡು secant A divided by secant square A minus ಒಂದಾಗತ್ತೆ. ತ್ರಿಕೋನಮಿತಿ ನಿತ್ಯ ಸಮೀಕರಣದ ಪ್ರಕಾರ ಟ್ಯಾನ್ ಸ್ಕ್ವಯರ್ ಎ ಅಂದರೆ secant square A minus one ಅಂತ ಇರೋದ್ರಿಂದ secant square A minus one ಜಾಗದಲ್ಲಿ ಟ್ಯಾನ್ ಸ್ಕ್ವಯರ್ ಎ ಬರೆದಿದ್ದೀನಿ. ಎರಡು secant A divided by tan square A ಅಂತ ಬರೆದಿದ್ದೀನಿ. Therefore LHS is equal to ಎರಡು ಇಂಟು ಸೀಕೆಂಟ್ ಎನ ಒಂದು ಬೈ ಕಾಸ್ ಎ ಅಂತ ಬರೆದಿದ್ದೀನಿ. ಕಾಸ್ನ ವಿಲೋಮ ಸೀಕೆಂಟ್ ಆಗಿರುತ್ತೆ. ಹಾಗಾಗಿ ಎರಡು into one by cos A ಬರೆದಿದ್ದೀನಿ. ಡಿವೈಡೆಡ್ ಬೈ ಟ್ಯಾನ್ ಸ್ಕ್ವಯರ್ ಎನ sine square A divided by cos square A ಬರೆದಿದ್ದೀನಿ. Therefore LHS is equal to ಎರಡು ಹಾಗೆ ಹೊರಗೆ ಬರೆದಿದ್ದೀನಿ, ಒಂದು ಬೈ ಕಾಸ್ ಎ ಅಂತ ಬರೆದಿದ್ದೀನಿ. ಇಂಟು ಇಲ್ಲಿ ಛೇದದಲ್ಲಿ ಇರುವ ಒಂದು ಪಾರ್ಟ್ ಏನು ಅಂಶದಲ್ಲಿ ಬಂದರೆ ಛೇದದಲ್ಲಿರೋದು ಅಂಶಕ್ಕೆ ಬರುತ್ತೆ, ಅಂಶದಲ್ಲಿರೋದು ಛೇದಕ್ಕೆ ಬರುತ್ತೆ. ಹಾಗಾಗಿ cos square A divided by sine square A ಆಗುತ್ತೆ. ಇಲ್ಲಿ ಒಂದು ಕಾಸ್ ಎ, ಅಲ್ಲಿ ಅಂಶದಲ್ಲಿ ಎರಡು ಕಾಸ್ ಎ ಇದೆ. ಒಂದು ಕಾಸ್ ಎ ಒಂದು ಕಾಸ್ ಎ ಕ್ಯಾನ್ಸಲ್ ಆಗುತ್ತೆ. Therefore LHS is equal to ಎರಡು into cos A divided by sine square A ಆಗುತ್ತೆ. ಮತ್ತೆ ಏನು ಮಾಡಿದ್ದೀನಪ್ಪ ಅಂದರೆ, LHS is equal to ಎರಡು ಇಂಟು ಎರಡು ಸೈನ್ ಸ್ಕ್ವಯರ್ ಎ ಇರೋದ್ರಿಂದ sine A into sine A ಅಂತ ಬರೆದಿದ್ದೀನಿ. ಒಂದು by sine A into cos A by sine A ಅಂತ ಬರೆದಿದ್ದೀನಿ. LHS is equal to ಎರಡು into one by sine A ಅಂದರೆ ಕೊಸೆಕೆಂಟ್ ಎ ಅಂತ ಬರ್ದಿದ್ದೀನಿ. Cos A by sine A ಅಂದರೆ ಕಾಟ್ ಎ ಅಂತ ಬರ್ದಿದ್ದೀನಿ. Therefore LHS is equal to RHS ಆಗಿದೆ. ಇದಿಷ್ಟು ಪ್ರಶ್ನೆ ಸಂಖ್ಯೆ 9ರ ಉತ್ತರ ಆಗಿದೆ. ನಾಲ್ಕನೇ ಮೇನ್, ಈ ಒಂದು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಮೂರು ಅಂಕದ ಒಂದು ಪ್ರಶ್ನೆ ಇದೆ. ಆ ಮೂರು ಅಂಕದ ಪ್ರಶ್ನೆ ಯಾವುದಪ್ಪ ಅಂದರೆ ಪ್ರಮೇಯದ ಮೇಲಿನ ಪ್ರಶ್ನೆ ಆಗಿದೆ. ಯಾವುದು? ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ಉದ್ದವು ಸಮನಾಗಿರುತ್ತದೆ ಎಂದು ಸಾಧಿಸಿ ಅಂತ ಹೇಳಿದ್ದಾರೆ. ಈ ಒಂದು ಪ್ರಮೇಯವನ್ನು ಸಾಧಿಸಿದರೆ ನೀವು ಸಂಪೂರ್ಣವಾಗಿ ಮೂರು ಅಂಕ ನಿಮಗೆ ಸಿಗತ್ತೆ. ನಾಲ್ಕನೇ ಮೇನ್ ಬಂದ್ಬಿಟ್ಟು ನಾಲ್ಕು ಅಂಕದ ಪ್ರಶ್ನೆ ಆಗಿದೆ. ಕೇವಲ ಒಂದು ಪ್ರಶ್ನೆ ಇರೋದ್ರಿಂದ 11ನೇ ಪ್ರಶ್ನೆ, ಈ ಒಂದು 37 ಮೀಟರ್ ಎತ್ತರವಿರುವ ಒಂದು ಲಂಬವಾದ ಕಂಬದ ತುದಿಯಿಂದ ನೆಲದಲ್ಲಿರುವ ಒಂದು ಗೂಟಕ್ಕೆ ಒಂದು ಹಗ್ಗವನ್ನು ಎಳೆದು ಕಟ್ಟಿದಾರಂತೆ. ಅದೇ ಕಂಬಕ್ಕೆ ಅದರ ವಿರುದ್ಧ ದಿಕ್ಕಿನಲ್ಲಿ ಕಂಬದ ತುದಿಯಿಂದ ಸ್ವಲ್ಪ ಕೆಳಕ್ಕೆ ಮತ್ತೊಂದು ಹಗ್ಗವನ್ನು ನೆಲದಲ್ಲಿರುವ ಗೂಟಕ್ಕೆ ಕಟ್ಟಲಾಗಿದೆ. ಇಲ್ಲಿ ಏನು ಮಾಡಿದ್ದಾರೆ? ಒಂದೇ ಕಂಬಕ್ಕೆ ಎರಡು ಹಗ್ಗಗಳನ್ನು ಕಟ್ಟಿದ್ದಾರೆ. ಒಂದು ಹಗ್ಗ ತುದಿಯಿಂದ ಕಟ್ಟಿದ್ದಾರೆ, ಇನ್ನೊಂದು ತುದಿಯಿಂದ ಸ್ವಲ್ಪ ಕೆಳಗೆ ಮಾಡಿ ಇನ್ನೊಂದು ಗೂಟಕ್ಕೆ ವಿರುದ್ಧವಾಗಿ ಕಟ್ಟಿದಾರಂತೆ. ಎರಡು ಹಗ್ಗಗಳ ನಡುವಿನ ವ್ಯತ್ಯಾಸ 8 ಮೀಟರ್ ಇದೆ ಅಂತೆ. ಹಾಗಾಗಿ ಎರಡು ಹಗ್ಗಗಳು ಚಿತ್ರದಲ್ಲಿರುವಂತೆ ನೆಲದಿಂದ 30 ಡಿಗ್ರಿ ಉಂಟು ಮಾಡಿದೆ ಅಂತೆ. ಎರಡು ಹಗ್ಗಗಳು 30 ಡಿಗ್ರಿ ಉಂಟು ಮಾಡುವಂತೆ ಒಂದು ಗೂಟಕ್ಕೆ ಕಟ್ಟಲಾಗಿದೆ ಅಂತೆ. ಹಾಗಾದರೆ ಎರಡು ಹಗ್ಗಗಳ ಉದ್ದವನ್ನು ಕಂಡುಹಿಡಿಬೇಕಂತೆ. ಆದರೆ ಇಲ್ಲಿ ಏನಪ್ಪ ಕೇಳಿದಾರಪ್ಪ ಅಂದರೆ, ಎರಡು ಹಗ್ಗಗಳ ನಡುವಿನ ವ್ಯತ್ಯಾಸ 8 ಮೀಟರ್ ಇದೆ ಅಂತ. ಅದನ್ನು ನೆನ್ಪಿಟ್ಕೊಳ್ರಿ. ಎರಡು ಹಗ್ಗಗಳ ನಡುವಿನ ಉದ್ದವನ್ನು ಕಂಡುಹಿಡಿಬೇಕು. ಅದೇ ರೀತಿ ಚಿಕ್ಕದಾದ ಹಗ್ಗವನ್ನು ನೆಲದಿಂದ ಎಷ್ಟು ಮೀಟರ್ ಎತ್ತರದಲ್ಲಿ ಕಂಬ ಕಟ್ಟಿದ್ದಾರೆ ಅಂತ ಕಂಡುಹಿಡಿಬೇಕಂತೆ. BM ಕಂಡುಹಿಡಿಬೇಕು. ಈ ಒಂದು ಪ್ರಶ್ನೆಯ ಪ್ರಕಾರ AM ಅಂದರೆ ಒಂದು ಕಂಬ ಆಗಿದೆ, AP ಅಂದರೆ ಹಗ್ಗ ಆಗಿದೆ, ದೊಡ್ಡ ಹಗ್ಗ, BQ ಅಂದರೆ ಚಿಕ್ಕ ಹಗ್ಗ ಆಗಿದೆ, AM ಅಂದರೆ ಒಂದು ಕಂಬ ಆಗಿದೆ, PQ ಅಂದರೆ ನೆಲ ಆಗಿದೆ. ಇಲ್ಲಿ ತೀಟಾ ಬೆಲೆ 30 ಡಿಗ್ರಿ ಇದೆ. ನಾವಿಲ್ಲಿ ಏನೇನು ಕಂಡು ಹಿಡ್ಕೋಬೇಕಪ್ಪ ಅಂದರೆ AP ಕಂಡು ಹಿಡ್ಕೋಬೇಕು, BQ ಕಂಡು ಹಿಡ್ಕೋಬೇಕು, ಅದೇ ರೀತಿ BMನ ಕಂಡು ಹಿಡಿಬೇಕಾಗಿರುತ್ತೆ. ಫಸ್ಟ್ ನಾನು AP ಕಂಡು ಹಿಡ್ಕೋಬೇಕಾಗಿರೋದ್ರಿಂದ AP ಎಲ್ಲಿದೆಯಪ್ಪ ಅಂದರೆ ತ್ರಿಭುಜ AMP ಅಥವಾ APMನಲ್ಲಿದೆ. ತ್ರಿಭುಜ APMನಲ್ಲಿ ಅಥವಾ AMPಯಲ್ಲಿ ಕೋನ ತೀಟಾ is equal to 30 degree ಆಗಿದೆ. ಹಾಗಾಗಿ ಇಲ್ಲಿ ನಾವು ಕಂಡು ಹಿಡ್ಕೋಬೇಕಾಗಿರೋ ಭಾಗ ವಿಕರ್ಣ, ಆಲ್ರೆಡಿ ಕಂಡು ಹಿಡಿದಿರೋ ಭಾಗ ಯಾವುದಪ್ಪ ಅಂದರೆ ಅಭಿಮುಖ ಬಾಹು. ಅಭಿಮುಖ ಬಾಹು ಬೈ ವಿಕರ್ಣ ಅಂದರೆ ಸೈನ್ ತೀಟಾ ಆಗುತ್ತೆ. ಹಾಗಾಗಿ AM by AP is equal to sine theta. AM ಬೆಲೆ ಆಲ್ರೆಡಿ ಗೊತ್ತಿದೆ, ಕಂಬದ ಎತ್ತರ 37, AP ದೊಡ್ಡ ಹಗ್ಗದ ಉದ್ದ ಕಂಡುಹಿಡಿಬೇಕು. Is equal to sine 30 degree ಅಂದರೆ 1/2. ಇಲ್ಲಿ ಓರೆ ಗುಣಾಕಾರ ಮಾಡಿದಾಗ 37 ಇಂಟು 2 is equal to AP ಆಗುತ್ತೆ. 37 ಎರಡಲೆ ಏನಾಗುತ್ತೆ? 74 ಆಗುತ್ತೆ. AP is equal to 74. ನೆನಪಿರಲಿ, AP ಅಂದರೆ ಈ ಒಂದು ಗೂಟ ಕಂಬಕ್ಕೆ ಕಟ್ಟಿರುವ ದೊಡ್ಡದಾದ ಹಗ್ಗದ ಉದ್ದ AP is equal to 74 metre ಆಗಿದೆ. ಅದೇ ರೀತಿ ಈಗ ನಾನು ಚಿಕ್ಕದಾದ ಹಗ್ಗವನ್ನು ಕಂಡುಹಿಡಿಬೇಕು. ಚಿಕ್ಕದಾದ ಹಗ್ಗ ಯಾವುದಪ್ಪ ಅಂದರೆ BQ ಕಂಡುಹಿಡಿಬೇಕು. ಈಗ BQ ಕಂಡುಹಿಡಿಬೇಕಪ್ಪ ಅಂದರೆ ಅಲ್ಲೂ ಕೂಡ ಏನು ಮಾಡಬೇಕು, ಎರಡು ಅದನ್ನು BQ ಕಂಡುಹಿಡಿಯೋದಕ್ಕಿಂತ ಮುಂಚೆ ಪ್ರಶ್ನೆ ಪ್ರಕಾರ ಎರಡು ಹಗ್ಗಗಳ ನಡುವಿನ ವ್ಯತ್ಯಾಸ 8 ಮೀಟರ್ ಅಂತ ಹೇಳಿದ್ದಾರೆ. ಈಗ ನಾನು ಆಲ್ರೆಡಿ ಒಂದು ಹಗ್ಗದ ಉದ್ದ ಕಂಡುಹಿಡಿದಿದ್ದೀನಿ, ಇನ್ನೊಂದು ಹಗ್ಗ ಕಂಡುಹಿಡಿಬೇಕಪ್ಪ ಅಂದರೆ ಆ ವ್ಯತ್ಯಾಸವನ್ನು ಬಳಸ್ಕೊಂಡು ಕಂಡುಹಿಡಿಬೇಕಾಗತ್ತೆ. ಎರಡು ಹಗ್ಗಗಳ ನಡುವಿನ ವ್ಯತ್ಯಾಸ 8 ಮೀಟರ್, ದೊಡ್ಡದಾದ ಹಗ್ಗ 74 ಮೀಟರ್ಗಿದೆ, ಚಿಕ್ಕದಾದ ಹಗ್ಗ ನಮಗೆ ಗೊತ್ತಿಲ್ಲ, ಎಕ್ಸ್ ಅಂತ ತೆಗೆದುಕೊಳ್ತೇನೆ. ಪ್ರಶ್ನೆ ಪ್ರಕಾರ 74 ಮೈನಸ್ ಎಕ್ಸ್ is equal to 8 ಆಗುತ್ತೆ. ಯಾಕಪ್ಪ ಅಂದರೆ ವ್ಯತ್ಯಾಸ ಅಂದಿರೋದ್ರಿಂದ ಮೈನಸ್ ಚಿಹ್ನೆ ಬಳಸಲೇಬೇಕು. 74 ಮೈನಸ್ ಎಕ್ಸ್ is equal to 8, ಬಲಭಾಗದಲ್ಲಿರೋ 8 ಎಡಭಾಗಕ್ಕೆ ಬಂದಾಗ ಮೈನಸ್ 8 ಆಗುತ್ತೆ, ಎಡಭಾಗದಲ್ಲಿರೋ ಮೈನಸ್ ಎಕ್ಸ್ ಬಲಭಾಗಕ್ಕೆ ಹೋದಾಗ ಪ್ಲಸ್ ಎಕ್ಸ್ ಆಗುತ್ತೆ. 74 ಮೈನಸ್ 8 ಆಗುತ್ತೆ. 74ರಲ್ಲಿ 8 ಕಳೆದ್ರೆ 66 ಆಗುತ್ತೆ. ಎಕ್ಸ್ is equal to 66. ನೆನಪಿರಲಿ, ಎಕ್ಸ್ ಅಂದರೆ ಚಿಕ್ಕದಾದ ಹಗ್ಗದ ಉದ್ದ. ಚಿಕ್ಕದಾದ ಹಗ್ಗದ ಉದ್ದ 66 ಮೀಟರ್ ಆಗಿದೆ. ಅದೇ ರೀತಿ ಈ ಒಂದು BMನ ಕಂಡುಹಿಡಿಬೇಕು. BM is equal to question mark ಆಗಿರೋದ್ರಿಂದ ತ್ರಿಭುಜ BMQ ತೆಗೆದುಕೊಳ್ತೇನೆ. ತ್ರಿಭುಜ BMQ ಎಲ್ಲಿದೆಯಪ್ಪ ನೋಡ್ರಿ, ಇನ್ನೊಂದ್ಸಲ ನಾನು ಚಿತ್ರವನ್ನು ತೋರಿಸ್ತೀನಿ. ಈ ಒಂದು ತ್ರಿಭುಜ BMQನಲ್ಲಿ ಕೋನ ತೀಟಾ ಡಿಗ್ರಿ ಅಂದರೆ 30 ಡಿಗ್ರಿ ಆಗಿದೆ. BQ already ಕಂಡುಹಿಡಿದಿದ್ದೀನಿ, BQ ಸಿಕ್ಕಿದೆ. ನಾನೀಗ BQ ಸಹಾಯದಿಂದ BM ಕಂಡುಹಿಡಿತೀನಿ. ಹಾಗಾಗಿ ತ್ರಿಭುಜ ಯಾವ ತ್ರಿಭುಜ BMQನಲ್ಲಿ ತೀಟಾ 30 ಡಿಗ್ರಿ. BM ಅಂದರೆ ಏನಪ್ಪ ಅಂದರೆ ಈ ಒಂದು ಆ ಒಂದು ಕಂಬಕ್ಕೆ ಕೆಳಗಿಂದ ಇನ್ನೊಂದು ಹಗ್ಗ ಕಟ್ಟಿದ್ದಾರೆ. ಅದರ ಉದ್ದವನ್ನು ನೆಲದಿಂದ ಎಷ್ಟು ಎತ್ತರದಲ್ಲಿ ಆ ಒಂದು ಚಿಕ್ಕ ಹಗ್ಗವನ್ನು ಕಟ್ಟಿದ್ದಾರೆ ಅಂತ ಕಂಡುಹಿಡಿಬೇಕು. BM divided by ಅಭಿಮುಖ ಬಾಹು BM, ವಿಕರ್ಣ ಏನಾಗುತ್ತೆ? 66 ಡಿಗ್ರಿ. BQ already ಕಂಡುಹಿಡಿದಿದ್ದೀನಿ. Sine theta ಆಗುತ್ತೆ. ಪಾರ್ಶ್ವಬಾಹು ಡಿವೈಡೆಡ್ ಬೈ, ಸಾರಿ, ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಅಂದರೆ ಸೈನ್ ತೀಟಾ ಆಗುತ್ತೆ. Sine 30 degree, BM by BQ ಅಂದರೆ 66 degree is equal to 1/2. ಇಲ್ಲಿ ಓರೆ ಗುಣಾಕಾರ ಮಾಡಿದಾಗ 2 BM is equal to 66 ಆಗುತ್ತೆ. BM is equal to 66 divided by 2 ಆಗುತ್ತೆ. ಯಾಕಂದರೆ ಗುಣಾಕಾರದ ವಿಲೋಮ ಭಾಗಾಕಾರ ಆಗಿರೋದ್ರಿಂದ ಇಲ್ಲಿ ಗುಣಿಸು ಇರೋದು ಬಲಗಡೆ ಹೋದಾಗ ಭಾಗಿಸು ಆಗುತ್ತೆ. BM is equal to 66/2 ಆಗುತ್ತೆ. ಎರಡು ಒಂದಲೇ ಎರಡು, ಮೂವತ್ತ್ಮೂರಲೆ. BM ನ ಉದ್ದ 33 ಮೀಟರ್ ಆಗಿದೆ. ಇಲ್ಲಿ ಚಿಕ್ಕದಾದ ಹಗ್ಗವನ್ನು ನೆಲದಿಂದ 30 ಮೀಟರ್, 33 ಮೀಟರ್ ಎತ್ತರದಲ್ಲಿ ಈ ಒಂದು ಕಂಬಕ್ಕೆ ಕಟ್ಟಲಾಗಿದೆ ಅಂತ ಹೇಳಲಾಗಿದೆ. ಇದಿಷ್ಟು 4 ಅಂಕದ ಪ್ರಶ್ನೆ ಉತ್ತರ ಆಗಿರೋದು. ಇದಿಷ್ಟು FA-3 Roopanatmaka Moulyamapana -3ರ ಪ್ರಶ್ನೆಗಳಿಗೆ ಉತ್ತರ ಆಗಿದೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.